ನನ್ನ ತಂದೆಯಾದ ದೇವರಿಗೆ ಸ್ತೋತ್ರ. ಆತನು ಉನ್ನತನು, ಮಹೋನ್ನತನು, ಮಹತ್ ಕಾರ್ಯಗಳನ್ನು ನಡೆಸಲು ಶಕ್ತನಾಗಿದ್ದಾನೆ. ಪ್ರೀತಿಯ ದೇವರ ಮಕ್ಕಳೇ, ಈ ಒಂದು ದಿನದಲ್ಲಿ ಮತ್ತಾಯ ಸುವಾರ್ತೆಯ ಹದಿನೆಂಟನೇ ಅಧ್ಯಾಯದ ಮೂರನೇ ವಾಕ್ಯವನ್ನ ನಾವು ಓದೋಣ. ನೀವು ತಿರುಗಿಕೊಂಡು ಚಿಕ್ಕ ಮಕ್ಕಳಂತೆ ಆಗದೆ ಹೋದರೆ ಪರಲೋಕ ರಾಜ್ಯದಲ್ಲಿ ಸೇರುವುದೇ ಇಲ್ಲ. ನೋಡಿ, ಯೇಸು ಸ್ವಾಮಿ ತನ್ನ ಶಿಷ್ಯರನ್ನು ನೋಡಿ ಹೇಳ್ತಾರೋ ಮಾತಿದು, ನೀವು ಮತ್ತೆ ಚಿಕ್ಕ ಮಕ್ಕಳಂತೆ, ಅಂದ್ರೆ ನಿಮ್ಮ ಸ್ವಭಾವ, ನಿಮ್ಮ ಮಾತುಗಳು, ನಿಮ್ಮ ನಡವಳಿಕೆ, ನೀವು ಹೃದಯದಲ್ಲಿ ಮತ್ತು ನಿಮ್ಮ ಅಂತರಂಗದಲ್ಲಿ ನೀವು ಚಿಕ್ಕ ಮಕ್ಕಳಂತೆ, ಆ ಚಿಕ್ಕ ಮಕ್ಕಳ ರೀತಿಯಲ್ಲಿ ಆಗಬೇಕೆಂಬುದಾಗಿ ದೇವರ ಅಪೇಕ್ಷಿಸ್ತಾ ಇದ್ದಾರೆ. ನಾವು ಒಂದು ಆತ್ಮಿಕ ಕಥೆಯನ್ನ ಧ್ಯಾನಿಸೋಣ. ಬೋಧಕರಾದ ರಿಚರ್ಡ್ಸ್ ಉಂಬ್ರಾಡ್ ಅವರು ಸುವಾರ್ತಾ ಸೇವೆಗಾಗಿ ಆಸ್ಟ್ರೇಲಿಯಾ ದೇಶಕ್ಕೆ ಹೋಗಿದ್ದಾಗ ಅವರ ಮನೆಯ ವಿಷಯವಾಗಿ ಭಯಂಕರ ಸುದ್ದಿ ದೊರೆಯಿತು. ಅಮೆರಿಕ ದೇಶದಲ್ಲಿರುವ ಆತನ ಕುಟುಂಬವು ಅಪಘಾತಕ್ಕೆ ಒಳಗಾಯಿತು ಎಂದು, ಅಧಿಕವಾದ ನಷ್ಟವು, ತೀವ್ರ ಗಾಯ ಮತ್ತು ಮೂಳೆ ಮುರಿತ ಉಂಟಾಗಿದೆಯೆಂದು, ಅವರ ಮೊಮ್ಮಗಳು ಬಾಧಿಸಲ್ಪಟ್ಟಿದ್ದಾಳೆ ಎಂದು ತಿಳಿಯಿತು. ಇದರ ಬಗ್ಗೆ ಹೆಚ್ಚಿನ ವಿವರಗಳನ್ನು ಕೇಳ ತಿಳಿಯಲು ಬೋಧಕರು ಬಹಳ ಶ್ರಮಪಟ್ಟು ಟ್ರಂಕಲ್ ಮೂಲಕ ಮನೆಯವರನ್ನು ಸಂಪರ್ಕಿಸಿದರು. ದೂರವಾಣಿಯಲ್ಲಿ ಅವರ ಮೊಮ್ಮಗಳೇ ಮಾತನಾಡಿದಳು. ತಾತ, ಒಂದು ವಿಶೇಷವಾದ ಸುಮ ಶುಭ ಸಮಾಚಾರ, ಅದಕ್ಕಾಗಿ ಕರ್ತನಿಗೆ ಸ್ತೋತ್ರ ಮಾಡಿರಿ. ಕರ್ತನು ನನಗೆ ಒಂದು ಅಂದವಾದ ಬೆಕ್ಕಿನ ಮರಿಯನ್ನು ಕೊಟ್ಟಿದ್ದಾನೆ. ಅದರ ಬಾಲ ಎಷ್ಟು ಅಂದವಾಗಿದೆ ಗೊತ್ತೇ? ಅದು ನೆಗೆದಾಡುವುದನ್ನು ನೋಡುತ್ತಲೇ ಇರಬೇಕೆನಿಸುತ್ತದೆ ತಾತ. ಅದಕ್ಕೆ ಹಾಲು ಕುಡಿಸಲು ಒಂದು ಚಂದದ ಡಬ್ಬಿಯನ್ನು ತಯಾರಿಸಿದ್ದೇನೆ. ನೀವು ಅದನ್ನು ನೋಡಿದರೆ ಬಹಳ ಸಂತೋಷ ಪಡುವಿರಿ. ಹೀಗೆ ಅವಳ ಬೆಕ್ಕಿನ ವರ್ಣನೆ ಕೆಲವು ನಿಮಿಷಗಳ ಮುಂದುವರೆದಿತ್ತು. ಘೋರ ವಿಪತ್ತಿನ ಬಗ್ಗೆ ಹೇಳಲು ಅವಳಿಗೆ ಸಮಯವಿಲ್ಲ. ಮಕ್ಕಳನ್ನು ಬಿಡಿರಿ, ನನ್ನ ಹತ್ತಿರಕ್ಕೆ ಬರುವುದಕ್ಕೆ ಅವುಗಳಿಗೆ ಅಡ್ಡಿ ಮಾಡಬೇಡಿರಿ ಎಂದು ಯೇಸು ಹೇಳಿದನು. ಮತ್ತಾಯ ಹತ್ತೊಂಬತ್ತನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯ. ಹೃದಯದ ಗಾಯಗಳನ್ನು, ಮನಸ್ಸಿನ ಮೇಲೆ ಉಂಟಾಗುವ ದುಷ್ಪರಿಣಾಮಗಳನ್ನು ಕರ್ತನಿಗೆ ಒಪ್ಪಿಸಿಕೊಟ್ಟು ಬಿಟ್ಟು ಬಿಡು. ಕರ್ತನ ಸನ್ನಿಧಾನದಲ್ಲಿ ಸಂತೋಷಪಟ್ಟು ಉಲ್ಲಾಸದಿಂದಿರು. ಶಿಶುಭಾವ ಉಂಟಾಗಲು ಸ್ಥಳ ಕೊಡು. ಮಕ್ಕಳಂತೆ ತಗ್ಗಿಸಿಕೋ. ದೀನತೆಯು ನಿನ್ನ ಕಿರೀಟವಾಗಿರಲಿ. ನಿನ್ನ ಚಲುವಿಕೆ ಅಥವಾ ನಿನ್ನ ಸುಂದರತೆ ದೇವರು ನೋಡುವಾಗ ಅದು ಮಕ್ಕಳ ಹಾಗೆ ಇರಬೇಕಾಗಿ ದೇವರಿಗೆ ಕಾಣಿಸಬೇಕು. ಎಸ್, ದೇವರು ಆ ರೀತಿಯಾಗಿ ನಮ್ಮ ನೋಡಲು ಇಚ್ಛಿಸುವವನಾಗಿದೆ. ಪ್ರೀತಿಯ ದೇವರ ಮಕ್ಕಳೇ, ಯೇಸು ಸ್ವಾಮಿಯು ನಮ್ಮಲ್ಲಿ ಬಯಸುವುದು ಇಂಥ ಕಾರ್ಯಗಳನ್ನು ಮಾತ್ರ. ನಮ್ಮಿಂದ ಆತನಿಗೆ ಏನೂ ಕೊಡಲು ಸಾಧ್ಯವಿಲ್ಲ. ಆದರೆ ಆತನು ನಮ್ಮಲ್ಲಿ ಅಪೇಕ್ಷಿಸುವ ಆ ಪ್ರೀತಿಯನ್ನು, ಆ ಸ್ವಭಾವವನ್ನು, ಆ ಮಾತುಗಳನ್ನು ಆತನಿಗೆ ನಾವು ಕೊಡುವವರಾಗಿರಬೇಕು. ಇದೇ ನಿನಗೆ ಒಂದು ಆಶೀರ್ವಾದವಾಗಿ ಮಾರ್ಪಡುವಂಥದ್ದು. ಕರ್ತನು ಹೇರಳವಾಗಿ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.